ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಮಧ್ಯಾಹ್ನದ ಸಮಯ ನಾನು ವ್ಲಾಗ್ ಮಾಡ್ತಾ ಇರುವಂಥದ್ದು. ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, ನಾವು ಚಂದಗುಡಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅದಾದಮೇಲೆ ಅಮ್ಮನ ಮನೆ ಕಡೆ ವಾಪಸ್ ಹೋಗ್ತಾ ಇರುವಂಥದ್ದು. ಅಲ್ಲಿ ಹೋಗಿ ಊಟ ಎಲ್ಲ ಮುಗಿಸಿ ಸಂಜೆ ಸಮಯ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವತ್ತಿನ ದಿನ ಪೂರ್ತಿಯಾಗಿ ಮಳೆ ಹೊಡಿತಾ ಇತ್ತು. ಸಂಜೆ ಬಿಸಿ ಬಿಸಿಯಾಗಿ ಹಲಸಿನಹಣ್ಣಿನ ಕಡುಬು ಮತ್ತು ಬಿಸಿ ಇಡ್ಲಿ ಮಾಡೋಣ ಅಂತ ಅಮ್ಮ ಹೇಳಿದರು. ಸರಿ ಅಂತ ಅದಕ್ಕೆ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಇದು ಊರಿನ ಕೊನೆಯ ವ್ಲಾಗ್ ಆಗಿರುತ್ತೆ ಈ ಸಲದ್ದು. ನನ್ನ ಹಳ್ಳಿ ವ್ಲಾಗ್ಗಳಿಗೆಲ್ಲ ಸಪೋರ್ಟ್ ಮಾಡಿರುವಂತಹ ನಿಮ್ಮೆಲ್ಲರಿಗೂ ಕೂಡ thank you so much ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಕಡುಬು ಮಾಡೋದಕ್ಕೆ ತಯಾರಿ ನಡೀತಾ ಇದೆ.
ಇವಾಗ ನಾವು ಹಲಸಿನಹಣ್ಣು ಕಡುಬು ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಅಮ್ಮ ಎಲ್ಲ ಮಾಡಿದ್ದಾರೆ, ನಾನು ಲಾಸ್ಟಿಗೆ ಸ್ವಲ್ಪ ಬಾಳೆ ಒರೆಸ್ಕೊಡೋದಕ್ಕೆ ಬಂದಿದ್ದೀನಿ ಅಷ್ಟೇ. ಅಮ್ಮ ಹಲಸಿನಹಣ್ಣು ಕಡುಬು ಮತ್ತೆ ಇಡ್ಲಿ ಮಾಡ್ತಾ ಇದ್ದಾರೆ. ಸಂಜೆ ಸಮಯ ಇವಾಗ. ಸೊ ಇವಾಗ ಕಡುಬು ಮಾಡಿದ್ರೆ ಬಿಸಿ ಬಿಸಿಯಾಗಿ ತಿನ್ಬೋದು, ಜಾಸ್ತಿ ಇದ್ರೆ ಬೆಳಗ್ಗೆ ಕೂಡ ತಿನ್ಬೋದು ಅಂತ ಅದರ ತಯಾರಿ ನಡೀತಾ ಇದೆ. ಈ ತರ ಕಟ್ಟಿ ನಾನು ಆಲ್ರೆಡಿ ನನ್ನ ಬ್ಲಾಗಲ್ಲೆಲ್ಲ ತೋರಿಸಿದ್ದೀನಿ, ಎಲ್ರಿಗೂ ಸುಮಾರು ಗೊತ್ತಿರುತ್ತೆ. ಈ ತರ ಕಟ್ಟೋದು ಬಾಳೆನ ತೊಳ್ಕೊಂಡು ಆನಂತರ ಹಿಟ್ಟು ಹಾಕೋದು. ಈಗ ಸದ್ಯಕ್ಕೆ ಒಂದ್ ಸ್ವಲ್ಪ ಧೂಳೆಲ್ಲ ಇದ್ರೆ ಒಂದ್ಸಲ ಒರೆಸ್ಕೊಳ್ಳೋದಷ್ಟೇ. ಆಮೇಲೆ ಆನಂತರ ಚೆನ್ನಾಗಿ ನೀರ್ ಹಾಕಿ ಇದನ್ನ ತೊಳಿಬೇಕು. ಆನಂತರ ಇಲ್ಲಿ ಹಿಟ್ಟಾಕಿ ಇದನ್ನ ಕಟ್ಟೋದು ಮತ್ತೆ ಬಾಳೆನಾರಲ್ಲಿ. ಆ ತರ ಕಡುಬು ಮಾಡೋದು. ಇದ್ರಲ್ಲಿ.
ಇದನ್ನು ಈ ಥರ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸುವಂಥದ್ದು. ನಾವು ಮೊದಲೇ ನೀರು ಹಾಕಿ ಬಿಸಿ ಮಾಡಿ ಇಟ್ಕೊಂಡಿದ್ವಲ್ಲ, ಹಬೆಯಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬೇಯುತ್ತೆ. ಇಡ್ಲಿ ಮತ್ತು ಹಲಸಿನ ಹಣ್ಣಿನ ಕಡುಬು ಎರಡೂ ಕೂಡ ಒಟ್ಟಿಗೆ ಬೇಯಿಸ್ಬೋದು, ಏನು ತೊಂದರೆ ಇಲ್ಲ. ಆನಂತರ ಬೆಂದಾದಮೇಲೆ ತೋರಿಸ್ತಾ ಇರೋದು. ಇಡ್ಲಿ ತುಂಬ ಚೆನ್ನಾಗಾಗಿತ್ತು, ಹಲಸಿನ ಹಣ್ಣಿನ ಕಡುಬು ಕೂಡ ಇವಾಗಲೂ ಕೂಡ ನನ್ನ ಬಾಯಲ್ಲಿ ನೀರು ಬರ್ತಾ ಇದೆ. ಈ ಒಂದು ಎಲೆ, ಬಾಳೆ ಎಲೆಯಲ್ಲಿ ಕಟ್ಟಿ ಮಾಡೋದ್ರಿಂದ ಅದರ ಪರಿಮಳ, ಅದರ ಘಮ, ಅದರ ರುಚಿನೇ ಬೇರೆ. ಈ ಕೆಲವು ಸಲ ಒಂದೊಂದು ಸಲ ಬಟ್ಲಲ್ಲಿ ಹಿಟ್ಟನ್ನು ಹಾಕಿ ಬೇಯಿಸ್ತಾರೆ, ಅದು ಆ ಒಂದು ಎಲೆಯ ಘಮ ಬರೋದಿಲ್ಲ. ಕೆಲವು ಸಲ ಅರ್ಜೆಂಟ್ ಇದ್ದಾಗ ಎಲ್ಲ ಸಲ ಈ ಥರ ಬಾಳೆ ತಂದು ಕಟ್ಟಿ ಮಾಡೋಕ್ಕಾಗಲ್ಲ ಅಂದರೆ ಅರ್ಜೆಂಟಿಗೆ ಬಟ್ಲಲ್ಲಿ ಕೂಡ ಹಾಕಿ ಮಾಡ್ಬೋದು. ಬಿಸಿ ಬಿಸಿಯಾದ ಕಡುಬಿಗೆ ಕಾಯಿ ಹಾಲು, ಹಾಗೆ ಜೊತೆಗೆ ಇಡ್ಲಿಗೆ ಮಾವಿನ ಹಣ್ಣಿನ ರಸಾಯನ ಕಾಂಬಿನೇಷನು ತುಂಬಾ ಚೆನ್ನಾಗಿತ್ತು. ರಾತ್ರಿ ಈ ಥರ ನಾವು ಮಾಡಿಕೊಂಡು ತಿಂದ್ವಿ.
ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಇವತ್ತು ಬೆಳಗ್ಗೆ ಸಮಯ ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಾವಿವಾಗ ಎಲ್ಲರೂ ಯಲ್ಲಾಪುರಕ್ಕೆ ಹೋಗ್ತಾ ಇದ್ದೀವಿ. ನಾಳೆ ಇಲ್ಲಿಂದ ಬೆಂಗಳೂರಿಗೆ ಹೊರಡ್ತೀವಿ. ಇವತ್ತೊಂದು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದರೆ ಆಯಿತು ಅಂತ ಹೊರಡ್ತಾ ಇದ್ದೀವಿ. ಕೈಗೆ ಗುಳ್ಳೆ ಐತಲ್ಲ ಮಗ, ಎಷ್ಟೆಲ್ಲ ಇದೆ ಹೆಂಗಿತ್ತದು, ಏನೇನೋ ಕಚ್ಚಿರುತ್ತೆ ಅದು ಗುಳ್ಳೆ ಫುಲ್ ಮೈಗೆಲ್ಲ ಆಗಿದೆ ಅವಳಿಗೆ. ಎಲ್ಲಿ ಹೋಗ್ತಿದ್ದೆ?
ಅಲ್ಲಪುರ.
ಯಲ್ಲಾಪುರ. ನಿಂಗೆ ಎಂತ ತಗೊಳ್ಳ ಯಲ್ಲಾಪುರದಲ್ಲಿ?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ? Okay okay. ಇದು ಯಲ್ಲಾಪುರ ಹೊಸ ಬಸ್ ಸ್ಟ್ಯಾಂಡ್. ಮೊದಲು ಹಳೆ ಬಸ್ ಸ್ಟ್ಯಾಂಡ್ ಇತ್ತು. ಆವಾಗ ನಾವು ಕಾಲೇಜಿಗೆ ಹೋಗುವಾಗೆಲ್ಲ ಇಲ್ಲಿ ಬಸ್ಸಿಗೆ 1 ಗಂಟೆಗೆ ಬಂದರೆ ಮಧ್ಯಾಹ್ನ 3 ಗಂಟೆ 4 ಗಂಟೆವರೆಗೆ ಕಾಯೋದು. ಕೆಲವು ದಿನ ಬಸ್ಸೇ ಬರ್ತಾ ಇರಲಿಲ್ಲ, ಲೇಟ್ ಆಗ್ತಾಯಿತ್ತು. ಎಲ್ಲ ಫ್ರೆಂಡ್ಸ್ ನಿಂತ್ಕೊಂಡು ಮಾತಾಡೋದು, ಒಂಥರ ತಮಾಷೆ, ಅದೆಲ್ಲ ತುಂಬ ನೆನಪಾಗ್ತಾ ಇತ್ತು ಕಾಲೇಜ್ ಡೇಸು ಬಸ್ ಸ್ಟ್ಯಾಂಡ್ ನೋಡಿದಾಗ. ಹಾಗೆ ನಮಗೊಂದು ಮನೆಯಿಂದ ಪಾರ್ಸಲ್ ಬರೋದಿತ್ತು, ನಾನು ಮರ್ತು ಬಂದುಬಿಟ್ಟಿದ್ದೆ. ಅದನ್ನು ಬಸ್ಸಿಗೆ ಹಾಕಿ ಕಳಿಸಿದ್ರು, ಅದನ್ನು ಕಲೆಕ್ಟ್ ಮಾಡಿಕೊಂಡು ನಂತರ ತಮ್ಮನಿಗೆ ಒಂದಷ್ಟು ಪಾರ್ಸಲ್ ಹಾಕೋದಿತ್ತು, ಅದೆಲ್ಲ ಹಾಕಿ ನಮ್ಮ ಶಾಪಿಂಗ್ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಆನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ಯಲ್ಲಾಪುರಕ್ಕೆ ಹೋಗಿ ಬಂದಲ್ಲ, ಏನೆಲ್ಲ ತೊಗೊಂಬಂದೆ ಅನ್ನೋದನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಇದು ನಮ್ಮ ಊರಿನ ಒಂದು ಪೇಟೆಯಲ್ಲಿ ಶಾಪಿಂಗ್ ಮಾಡಿರುವಂಥದ್ದು. ಮನೆಗೆ ಬಂದು ಊಟ ಎಲ್ಲ ಮುಗಿಸಿ ಇವರೆಲ್ಲ ನಿದ್ದೆ ಮಾಡಿದ್ದಾರೆ. ನಾನು ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೊರಗಡೆ ಬಂದೆ. ಹಾಗೆ ಮಳೆ ಕೂಡ ಕಮ್ಮಿ ಇದೆ, ಸ್ವಲ್ಪ ಬಿಸಿಲು ವಾತಾವರಣ ಇದೆ, ಹಾಗಾಗಿ ಆರಾಮಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಎಷ್ಟೊತ್ತಿಗೆ ಮಳೆ ಬರುತ್ತೋ ಗೊತ್ತಾಗಲ್ಲ, ಮೋಡ ಆಗ್ತಾ ಇದೆ. ಇದು ಈ ಥರದ್ದೊಂದು ಬುಟ್ಟಿ ತಗೊಂಡೆ. ಇದು ಹಣ್ಣೆಲ್ಲ ಹಾಕಿಡ್ಬೋದು. ಅಂದರೆ ಈ ಕಡೆ ಎಲ್ಲ ಹೂವಿನ ಚಬ್ಬೆ ಅಂತ ಹೇಳ್ತಾರೆ ಇದಕ್ಕೆ. ಆದರೆ ನನಗೆ ಇದೊಂಥರ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಕಾರಲ್ಲಿ TSSಗೆ ಹೋಗುವಾಗ ಒಂದೆರಡು ಸಲ ನೋಡ್ಕೊಂಡು ಹೋಗಿದ್ದೆ. ನೋಡಿಕೊಂಡು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಇದೊಂದು ತೊಗೊಂಡು ಹೋಗಬೇಕು ಅಂತ. ಸೈಡಲ್ಲಿ ಮಾರ್ತಾಯಿದ್ರು. ಇವತ್ತು ಇಳಿದ್ಬಿಟ್ಟು ಹೋಗಿ ತೊಗೊಂಬಂದೆ. ಇದಕ್ಕೆ 120 ಕೊಟ್ಟಿದ್ದೀನಿ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ಯಾಕಂದರೆ ಇದು ವಯರಲ್ಲಿ ಮಾಡಿರೋದು, ಹಾಳಾಗಲ್ಲ. ಸೊ ಇದೊಂದು ಬುಟ್ಟಿ, ಕ್ಯೂಟ್ ಬುಟ್ಟಿ ತಗೊಂಡೆ ನೋಡಿ.
ಚೆಂದ ಇದೆ ಅಲ್ಲ. ನಾನು TSSಗೆ ಹೋಗಿದ್ನಲ್ಲ, ಅಲ್ಲಿ ಈ ಥರದ್ದು ಶರ್ಬತ್ ಕುಡಿಯೋದಕ್ಕೆ ಅಂತ ಎರಡು ತಗೊಂಡೆ. ಇದು ಅಂದರೆ ಮೇಡ್ ಇನ್ ಇಂಡಿಯಾನೇ, ನಾನಲ್ಲಿ ನೋಡಿರಲಿಲ್ಲ. ಶರ್ಬತ್ ಕುಡಿಯೋದಕ್ಕೆಲ್ಲ ಒಂಥರ ವೀಡಿಯೋ ಮಾಡಿದಾಗೆಲ್ಲ ಅದನ್ನು ಹಾಕಿ ತೋರ್ಸೋದಕ್ಕೆ ಒಂಥರ ಚೆನ್ನಾಗಾಗುತ್ತೆ. ಜ್ಯೂಸ್ ಹಾಕಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಇದೊಂದು ಇರಲಿಲ್ಲ ಈ ಥರದ್ದು, ಹಾಗಾಗಿ ತೊಗೊಂಡೆ. ಇದಕ್ಕೆ ಎಷ್ಟು 45 ರುಪೀಸು 50 ರುಪೀಸ್ ಅಷ್ಟೇ ಒಂದೊಂದಕ್ಕೆ. ಓಕೆ, ಇದೈತೆ ಈ ಥರದ್ದೊಂದು ಟೇಬಲ್ ಮ್ಯಾಟು, ಡೈನಿಂಗ್ ಟೇಬಲ್ ಮೇಲೆ ಇದು ಮ್ಯಾಟ್ ಅಂದರೆ ಡೈನಿಂಗ್ ಟೇಬಲ್ ಮೇಲೆ ಮಧ್ಯದಲ್ಲಿ ಇಟ್ಟು ಇದ್ರ ಮೇಲೆ ಪಾಟ್ ಏನಾದರೂ ಇಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಒಂದೇ ತೊಗೊಂಡೆ. ಇದಕ್ಕೆ ಎಷ್ಟು 50 ರುಪೀಸು. ಹಾಗೆ ಇದೊಂದು ಪಾಟ್ ತೊಗೊಂಡೆ. ನಾನೊಂದು ಗಿಡ ತೊಗೊಂಬಂದಿದ್ದೀನಿ ಅತ್ತೆ ಹತ್ರ. ಸೊ ಆ ಗಿಡನ ಒಳಗಡೆನೆ ಇಡೋಕ್ಕೆ ಚೆನ್ನಾಗಾಗುತ್ತೆ, ಹಾಗಾಗಿ ಇದನ್ನು ತೊಗೊಂಬಂದೆ. ಇದಕ್ಕೆ 89 ರೂಪಾಯಿ. ಹಾಗೆ ಇದೊಂದು ಹಿತ್ತಾಳೆ ಶಂಖ ಬಟ್ಟಲು ಅಂತ ಇತ್ತು. ಇದು ದೇವ್ರ ಮನೆ ಮುಂದೆ ಹೂವು ಇಡೋದಕ್ಕೆ, ಅಕ್ಷತ ಗಂಧ ಎಲ್ಲ ಇಡೋದಕ್ಕೆ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ತೊಗೊಂಬಂದೆ. ಇದಕ್ಕೆ 115 ರೂಪಾಯಿ. ಚೆನ್ನಾಗಿದೆ ಅಲ್ವಾ? ಇದೊಂದು ತೊಗೊಂಡೆ. ಈ ಥರ ಮೆಶ್ಶು, ಹಪ್ಪಳ ಸುಡೋದಕ್ಕೆ, ಎಣ್ಣೆ ಹಾಕದೆ ಹಪ್ಪಳ ಸುಟ್ಕೋಬೇಕು ಅಂದರೆ, ಇಲ್ಲ ರೋಟಿ ಎಲ್ಲ ಉಬ್ಸೋದಕ್ಕೆ, ಬದನೆಕಾಯಿ ಸುಡೋದಕ್ಕೆಲ್ಲ ಈ ಥರದ್ದು ಬೇಕು ಅಂತ ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ದೆ. ಸೊ ಅದಕ್ಕೋಸ್ಕರ ಸುಮಾರು ದಿನದಿಂದ ಇದನ್ನು ಅಂದ್ಕೊಳ್ತಾ ಇದ್ನ, ತೊಗೊಂಡೆ. ಇದಕ್ಕೆ 90 ರುಪೀಸು. ಹಾಗೆ ಇದೊಂದು ಸಿಲಿಕಾನ್ ಬ್ರಷ್ ತೊಗೊಂಡೆ. ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ದೆ ನಾನು, ಚಪಾತಿ ಮಾಡಿದಾಗ ತುಪ್ಪ ಎಲ್ಲ ಹಚ್ಚೋದಕ್ಕೆ ಬೇಕು ಅಂತ. ಹಾಗೆ ಹಂಗೆ ತೊಗೊಳ್ದೇನೆ ಹೋಗ್ತಾಯಿತ್ತು. ಸೊ ಅಲ್ಲಿ ಕಾಣಿಸ್ತು, ತೊಗೊಂಬಂದ್ಬಿಟ್ಟೆ. ಅನಗ ಪಾಪ್ಕಾರ್ನ್ ಬೇಕು ಅಂತ ತೆಗ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾಳೆ. ಸರಿ ಅಂತ ತೊಗೊಂಡೆ. ಯಾವಾಗೂ ತೊಗೊಳಲ್ಲ. ಸೊ ಅವಳು ಬೇಕು ಅಂತ ತೆಗೆದಿಟ್ಟಿದ್ಲು, ಅದಕ್ಕೋಸ್ಕರ ಮತ್ತೆ ವಾಪಸ್ ಹಾಕೋದು ಬೇಡ ಅಂತ ಪಾಪ್ಕಾರ್ನ್ ಒಂದು ತೊಗೊಂಡೆ. ಈ ಥರದ್ದು ತೊಗೊಂಡೆ. ಏನೋ ಮೆಶ್ ಥರ ಬರುತ್ತಲ್ಲ, ಸೊ ಆ ಥರದ್ದಕ್ಕೆ 145 ರುಪೀಸು. ಒಂದು ದೊಡ್ಡ ಬಟ್ಲು ತಗೊಂಡೆ. ಇದಕ್ಕೆ ಎಷ್ಟು? 109. ಸೊ ಈ ಥರದ್ದೊಂದು ಬಟ್ಲು ಏನಾದರೂ ಬೇಕಾಗುತ್ತೆ ನನಗೆ, ಹಿಟ್ಟು ಕಲಸೋದಕ್ಕೆ ದೊಡ್ಡ ಪಾತ್ರೆ ಬೇಕು ಅಂತ ಅನಿಸ್ತಾಯಿತ್ತು. ಸೊ ಅದಕ್ಕೋಸ್ಕರ ಇದೊಂದು ತೊಗೊಂಡೆ. ನೋಡೇ ಇಲ್ಲ, ಇಲ್ಲೊಂದು ಸ್ವಲ್ಪ ಬಗ್ಗೋಗಿದೆ, ಇರಲಿ, ಲೈಟ್ ವೆಯ್ಟು ಸಾಕು. ಈ ಥರ ಆಗುತ್ತೆ ಏನಕ್ಕಾದರೂ ಹಿಟ್ಟು ಕಲಸೋದಕ್ಕೆ ಮೇನಾಗಿ ದೊಡ್ಡದು ಬೇಕು ಅಂತ ಇತ್ತು, ತೊಗೊಂಡೆ. ಎಷ್ಟು ನಾನು ಯಲ್ಲಾಪುರ ಪೇಟೆಯಲ್ಲಿ ಶಾಪಿಂಗ್ ಮಾಡಿರುವಂಥದ್ದು. ಹಾಗೆ ಅಮ್ಮಂಗೆ ನೈಟಿ ತೊಗೊಂಬಂದೆ. ಮಳೆಗಾಲಕ್ಕೆ ಬೇಕಲ್ಲ, ಅಮ್ಮ ಪೇಟೆಗೆ ಹೋಗೋದೇ ಕಡಿಮೆ, ಆಗೋದೇ ಇಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನೇ ತೊಗೊಂಬಂದೆ. ನಾನು ಸಾಗರ್ ಶೋರೂಮಲ್ಲಿ ತೊಗೊಂಡೆ, ಯಲ್ಲಾಪುರದವ್ರಿಗೆ ಗೊತ್ತಿರುತ್ತಲ್ಲ. ಸೊ ನಾನು ಅಲ್ಲಿ ಹೋಗಿ ತೊಗೊಂಬಂದೆ. ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಆದರೂ ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಹೋದ ವರ್ಷ ಕೂಡ ಅಲ್ಲಿಂದನೇ ತೊಗೊಂಬಂದಿದ್ದೆ. ಅಮ್ಮಂಗೆ ತುಂಬ ಚೆನ್ನಾಗಿ ಬಂದಿತ್ತು. ಈ ವರ್ಷ ಕೂಡ ಅಲ್ಲೇ ಹೋಗಿ ತೊಗೊಂಬಂದೆ. ಇದು ನನ್ನ ಶಾಪಿಂಗ್ ಹಾಲ್. ಎಸ್, ಈಗ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ಮತ್ತು ಇಲ್ಲಿಂದ ತಗೊಂಡೋಗೋದೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಕಾರು ಆ್ಯಕ್ಚುಲಿ ಕಾರಲ್ಲಿ ಜಾಗ ಸಾಲಲ್ಲ ಅಂತ ತಮ್ಮನಿಗೆ ಹಾಕೋ ಲಗೇಜ್ ಇವತ್ತು ಬಸ್ಸಿಗೆ ಹಾಕಿ ಪಾರ್ಸಲ್ ಹಾಕಿ ಬಂದ್ವಿ. ಅಷ್ಟು ಲಗೇಜ್ ಇರುತ್ತೆ. ಒಂದು ಬಟ್ಟೆ ಎಲ್ಲ ಹೇಗೆ ಅಂದರೆ, ಇವತ್ತು ನಾನು ವಾಶ್ ಮಾಡಿದ್ರೆ ಇನ್ನು 8 ದಿನಕ್ಕೆ ಒಣಗುತ್ತೆ. ಅಷ್ಟು ಮಳೆ ಅಲ್ವಾ, ಒಂದು ಬಟ್ಟೆ ಒಣಗೋಕೆ 8 ದಿನ ಬೇಕು. ಅದಕ್ಕೋಸ್ಕರ ನಮ್ಗೆ 8 ದಿನ ಉಳಿಯೋದಕ್ಕೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ತೊಗೊಂಡೇ ಬರಲೇಬೇಕು. ಸೊ ಹಾಗಾಗಿ ಜಾಸ್ತಿ ಬಟ್ಟೆ ತಂದಿದ್ದಕ್ಕೆ ಬಚಾವು. ನಾನು ಫಸ್ಟು ಬಂದ ದಿನ ಮಾರನೇ ದಿನ ವಾಶ್ ಮಾಡಿದ್ದು ನಿನ್ನೆ ಎಲ್ಲ ಒಣಗಿದೆ ಅಷ್ಟೇ. <laughs> ಸೊ ಹಾಗಾಗಿ 8 ದಿನ ಬೇಕು ಬಟ್ಟೆ ಒಣಗೋದಕ್ಕೆ. ಅದಕ್ಕೋಸ್ಕರ ಬಟ್ಟೆನೇ ಜಾಸ್ತಿ ಇದೆ. ಅದಾದಮೇಲೆ ಎಲ್ಲ ಇರುತ್ತಲ್ಲ, ಬಕ್ಕೆ ಹಣ್ಣು, ಮಾವಿನ ಹಣ್ಣು, ಮತ್ತು ಒಂದಷ್ಟು ಇಲ್ಲಿಂದ ಪಾರ್ಸಲ್ ತಗೊಂಡು ಹೋಗೋದಿರುತ್ತೆ. ಎಲ್ಲ ತುಂಬೋಗ್ಬಿಡುತ್ತೆ. ಮನೆಯಿಂದ ಕಾಯಿ ಅದು ಇದು ಬಂದಿರುತ್ತಲ್ಲ, ತೆಂಗಿನಕಾಯಿ ಎಲ್ಲ. ಸೊ ಡಿಕ್ಕಿ ಫುಲ್ಲಾಗಿ ಹಿಂದ್ಗಡೆ ಸೀಟು ಕೂಡ ಫುಲ್ ಆಗುತ್ತೆ. ಅಚ್ಯುತ್ ಅವ್ರು ಹೇಳ್ತಾಯಿದ್ರು ಹಿಂದ್ಗಡೆ ಒಂದು ಟ್ರಾಲಿ ಎಕ್ಸ್ಟ್ರಾ ಹಾಕ್ಸ್ಬೇಕಾ ಅಂತ, ಪಿಕಪ್ ಟ್ರಾಲಿ ಥರ, ಸುಮ್ಮನೆ ತಮಾಷೆಗೆ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇಲ್ಲಿಂದ ಹೊರಡೋ ಸಮಯ ಬಂತು. ನಾವು ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಹಾಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಕಾರ್ನ ಮೇಲೆ ನಿಲ್ಲಿಸಿದ್ವಿ, ಅಲ್ಲೇ ತಗೊಂಡೋಗಿ ಎಲ್ಲ ಹಾಕಿದ್ದಾಯಿತು. ಬೆಳಗ್ಗೆ ಅಮ್ಮ ಚಳಿ ಇರುತ್ತೆ, ಒಂದು ಟವೆಲಾದರೂ ಕಟ್ಟು ಅಂತ ಹೇಳಿದ್ರು ನನಗಂಗೆ, ಹಾಗಾಗಿ ಕಟ್ಟಿದ್ದು. ಟೋಪಿ ಎಲ್ಲ ಲಗೇಜಲ್ಲಿ ಪ್ಯಾಕ್ ಆಗಿ ಮೇಲ್ಗಡೆ ಹೋಗಿದೆ. ಹಾಗಾಗಿ
ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಬೆಂಗಳೂರು ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಹೊರಟ್ವಿ ಇವಾಗ.
ಅಪ್ಪ ಅಮ್ಮಂಗೆ ಟಾಟಾ ಬೈ ಬೈ ಮಾಡಿ ಅಲ್ಲಿಂದ ಹೊರಟ್ವಿ. ಹೊರಡುವಾಗ ಏನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಅಮ್ಮಂಗೆ ಮೊದಲೇ ಅಳು ಬರುತ್ತೆ, ಹಾಗಾಗಿ ನನಗೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಹೊರಟು ಬಂದ್ವಿ. ಮತ್ತೆ ಹೋಗೋದಿರುತ್ತೆ, ಮತ್ತೆ ಒಂದಷ್ಟು ವೀಡಿಯೋಗಳನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈ ಸಲ ಇಷ್ಟೇ ಆಗಿತ್ತು. ಈ ಸಲ ನಾನು ಜಾಸ್ತಿ ವೀಡಿಯೋನೇ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ರೆಕಾರ್ಡ್ ಮಾಡಿಕೊಂಡಿದ್ದನ್ನು ಶೇರ್ ಮಾಡಿದ್ದೀನಿ ಅಷ್ಟೇ. ಸೊ ಇವಾಗ ನಾವೆಲ್ಲಾಪುರ ಬಂದು ತಲುಪಿದ್ವಿ.
ಊರಿಂದ ಬೆಂಗಳೂರಿಗೆ ಬರುವಾಗ ನಾವು ಶೀರಾದ ಹತ್ರ ಪಾಕಶಾಲದಲ್ಲಿ ಊಟ ಮಾಡಿದ್ವಿ. ಚೆನ್ನಾಗಿತ್ತು. ನಾನು ನಾರ್ತ್ ಇಂಡಿಯನ್ ತೊಗೊಂಡಿದ್ದೆ, ಇವ್ರು ಸೌತ್ ಇಂಡಿಯನ್ ತೊಗೊಂಡಿದ್ರು. ತುಂಬ ನೀಟಾಗಿ ಕ್ಲೀನಾಗಿದೆ ಮತ್ತು ತುಂಬ ರುಚಿಯಾಗೂ ಕೂಡ ಇತ್ತು. ಸೊ ಒಟ್ಟಿನಲ್ಲಿ ನಮಗೆ ಇಲ್ಲಿ ತುಂಬ ಇಷ್ಟ ಆಯಿತು. ಊರಿಂದ ಬರುವಾಗ ಪಾಕಶಾಲ ಟ್ರೈ ಮಾಡ್ಬೋದು.
ಸುಮಾರು 4 ಗಂಟೆ ಅಷ್ಟೊತ್ತಿಗೆ ನಾವು ಬೆಂಗಳೂರಿಗೆ ಬಂದು ತಲುಪಿದ್ದೀವಿ. ಇಷ್ಟೇ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.